ನಿರತ ಸೇವಕರು
ಕೈಕಾ ಕೈಕಾ,
ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ? ಏನಾದ್ರೂ ತಿರುಗಾಡಿದ್ರೆ ನೀನೇ ಬಿಟ್ರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರು ಬರ್ಬೋದು ನಿನ್ ಜೊತೆಗೆ.
ಅದಲ್ಲ ಸೊಕ್ಕು, ಇವಳಿಗೆ ಸೊಕ್ಕು, ಅಧಿಕಾರದ ಸೊಕ್ಕು, ಐಶ್ವರ್ಯದ ಸೊಕ್ಕು, ಸೌಂದರ್ಯದ ಸೊಕ್ಕು. ಈ ಸೊಕ್ಕನ್ನು ಮುರಿಯಲೇಬೇಕು.
ಏನು ಸ್ವರವೇ ಅದು! ಎಷ್ಟು ವರ್ಷದಿಂದ ಕೇಳಿದ್ರು ಹೀಗೇ ಉಂಟು.
ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದು ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ. ಹೋಗಿ ಬೇಡಿದಳು ಕೈಕೇಯೋ ಇಂತೆಂದು, ಹೋಗಿ ಬೇಡಿದಳು ಕೈಕೇಯೋ ಇಂತೆಂದು. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದು ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ.
ಹಾಳಾಗಿ ಹೋಗು. ನಾಳೆ ರಾಮನಿಗೆ ಪಟ್ಟ ಬಂತ ಪಟ್ಟ.
ಪಟ್ಟ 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 ಪಟ್ಟ.
ನನಗೇನು ಚಟ್ಟಕ್ಕೆ ಹೋಗ್ತಾನೆ ಅಂತೇನು ಭಯ ಇಲ್ಲ, ಆದ್ರೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹಾ ಹಾ
ನಾನು ಮಾತ್ರ ಇದನ್ನು ಬಿಡೋದಿಲ್ಲ.
ಹಾ ಹಾ
ಹಾ, ನೋಡ್ತೇನೆ,
ಹಾ ಹಾ
ನಾನು ನೋಡ್ತೇನೆ.
ಹ್ಮ್ ಹ್ಮ್
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನ್ ನಡೆಸಿದಂತೆ ವಿಷಯ ಆಗ್ತದೋ ಅಂತ.
ಆ ಆ ಹ್ಮ್ ಹ್ಮ್
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್ ಜನ ಸರಿ ಇಲ್ಲ, ಜನ ಸರಿ ಇಲ್ಲ.
ಏನು ಜನ,
ಹಾ, ಎಂತ ಎಂತ?
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಿ ಅಪ್ಪ, ಅವ ನೋಡ್ರಿ, ಅವ ಹೊಟ್ಟೆ ಹಸುವಾಗಿದೆ, ಅವನು ಮಣ್ಣು ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಈಗ ನೀವಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್ ಕೇಳಿದಳು ಮರೆಯಲ್ಲಿ ನಿಂತು ಮಂತರ
ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಮಂತರ
ಹೇ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ ಹ ಹ ನಿಮ್ಮ ಯೋಚನೆ ಯೋಚನೆ ಹ್ಮ್ ಹ್ಮ್
ಹೌದು, ಮರೆಯಲ್ಲಿ ಕುಳಿತು ಮಾತನಾಡುತ್ತಿದ್ದರು ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹೌದು ಹೌದು. ಹಾಗಾದ್ರೆ ಮರೆಯ ಮರೆಯ ಹ್ಮ್ ಹ್ಮ್
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವರು ಅವರು.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.
ಅಯ್ಯೋ, ನನ್ನ ತಲೆ ಬೆಳ್ಳಗಾಯ್ತು ಸ್ವಾಮಿ, ನಿಮಗಿನ್ನು ಬುದ್ಧಿ ಬರ್ಲಿಲ್ವಲ್ಲ.
ಹ್ಮ್ ಹಾ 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 ಹಾ
ಹೋಗಲಿ ಬಿಡಿ, ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ.
ಹ್ಮ್ ಹ್ಮ್ ಹಾ ಮಾಡಿ ಮಾಡಿ ಹಾ ತಡೀಬೇಕು ತಡೀಬೇಕು.
ಹ್ಮ್,
ಹ್ಮ್ ಹ್ಮ್
ಏನು ಮಾಡೋದು?
ಏನ್ ಮಾಡ್ದೆ ಏನ್ ಮಾಡ್ದೆ?
ಹ, ನನಗೊಬ್ಳು ಅಮ್ಮ ಇದ್ದಾಳೆ.
ಹ್ಮ್ ಹ್ಮ್
ನಿಮಗೆ ನಮ್ಮಮ್ಮ ಪರಿಚಯ ಉಂಟ?
ನಿಮ್ಮಮ್ಮನ ಪರಿಚಯ ಇಲ್ಲ
ನಿಮಗೆ ಆ ತಲೆ ಬಿಸಿ ಬೇಡ.
ಹಾ ಹಾ
ಇವಳೇ ಹೀಗಿದ್ದಾಳೆ, ಇನ್ನು ಅವರ ಅಮ್ಮ ಹೇಗಿರಬಹುದು?
ಬಹುಶಃ ಹಾಸಿಗೆಲ್ಲೇ ಇದ್ರೇನಲ್ಲ.
ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ, ನನಗೆ ಅನ್ನ ಕೊಟ್ಟ ಅಮ್ಮ.
ಹಾ ಹಾ ಮತ್ತೆ ಯಾವ ಮತ್ತೆ ಯಾವ ಹಾ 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 ಹಾ
ನಾನೀಗ ಅವಳ ಹತ್ತಿರ ಹೋಗ್ತೇನೆ, ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ.
ಹೋಗಿ ಹೋಗಿ ಹಾ ಹಾ
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ ಹಾ ಓ
ಪಟ್ಟ ಕಟ್ಟುತ್ತಾರಂತ ಪಟ್ಟ
ಹಾ ಹಾ
ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿ.
ಕೈಕಾ ಕೈಕಾ
ಏ ಏ ಏ ಏ ಏ
ಕೈಕಾ ಕೈಕಾ,
ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ? ಏನಾದ್ರೂ ತಿರುಗಾಡಿದ್ರೆ ನೀನೇ ಬಿಟ್ರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರು ಬರಬಹುದು ನಿನ್ ಜೊತೆ. ಹೌದೇನೆ? ಕಾ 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 ಅಂತ ಕೂಗ್ತೀಯಲ್ಲ, ಸತ್ಯ ಹೇಳ, ನೀ ಹೇಗೆ ಕೂಗಿದ್ರು ನಂಗೆ ಹಿತವೇ. ಯಾಕಂದ್ರೆ ನಾನು ಸಣ್ಣವಳಿರುವಾಗಿಂದ ಈ ಸ್ವರ ಕೇಳಿದ್ದೆ. ಅಯ್ಯಯ್ಯ, ಹೌದೇನೆ? ನನ್ನ ಇಷ್ಟು ಚಂದದ ಹೆಸರು ಕೈಕ, ನಿನ್ನ ಬಾಯಲ್ಲಿ ಅದು ಕಾ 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 ಆಗುದೇನೆ?
ಅದು ನನ್ನ ತಪ್ಪಲ್ವೇ?
ಮತ್ತೆಂತದ್ದು?
ಅದು ನಿನ್ನ ಅಪ್ಪನ ತಪ್ಪು.
ನನ್ನಪ್ಪನ ತಪ್ಪ?
ಹೌದು, ನಿನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ, ಅವನ ತಪ್ಪು.
ನನ್ನಪ್ಪ ಎಂತ ತಪ್ಪು ಮಾಡಿದೆ? ಈಗ ನನ್ನಪ್ಪ ಚಂದದ ಹೆಸರೇ ಇಟ್ಟಿದ್ದು ಕೈಕಾ,
ಹೌದು ಹೌದು, ಚಂದವೇ
ನಿನ್ನ ಬಾಯಲ್ಲಿ ಕಾ ಆಗತ್ತೆ.
ಅಂದ್ರೆ ನಿನ್ನದು ಚಂದವಾದ ಹೆಸರೇ, ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈಕೇಯಿ ಆಗ್ತದೆ.
ಹ ಹ ಹ್ಮ್ ಹ್ಮ್ ಹಾ ಹಾ ಹೌದಾ?
ನನ್ನ ಹಾಗೆ ಗಡಿಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ ಕೈ
ಹ ಕಕ್ಕ
ಆಗ್ತದೆ.
ಏನು ಸ್ವರವೇ ಅದು! ಎಷ್ಟು ವರ್ಷದಿಂದ ಕೇಳಿದ್ರು ಹೀಗೇ. ಹೌದೇನೆ ಕೈಕ? ಏನೇ ಅವಸರದಲ್ಲಿ ಓಡ್ ಬರ್ತಾ ಇದೀಯಾ? ನಿನಗೆ ಯಾವಾಗ್ಲೂ ಅವಸರ ಇರುವುದಿಲ್ಲ, ಇವತ್ತು ಅವಸರ ಯಾಕೆ?
ಇಲ್ಲ,
ಹಾ
ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎನ್ನಿಸ್ತದೆ,
ಹ್ಮ್ ನನ್ನನ್ನು ನೋಡಿದ್ರೆ ನಿನಗೆ ಅಯ್ಯೋ ಅನ್ಸೋದ?
ಬಹಳ ದುಃಖ ಆಗ್ತದೆ,
ಅಯ್ಯೋ ದೇವ್ರೆ, ಹೀಗಿದ್ದೇನೆ ನಾನು ಇಷ್ಟು ಗಟ್ಟಿ, ನಿನಗೆ ದುಃಖ ಆಗುದು ಯಾಕೆ?
ನನಗೆ ತುಂಬಾ ನೋವಾಗ್ತದೆ.
ಅಯ್ಯಯ್ಯೋ, ಅದ್ಯಾಕೆ ನೋವು ನಿನಗೆ?
ಏನು ಮಾಡುವುದು?
ಹ್ಮ್
ನಿನಗೆ ಒಂದು ತಿಳಿದರೆ ಒಂಬತ್ತು ತಿಳಿಯೋದಿಲ್ವೇ?
ಓ, ಒಂದು ತಿಳಿದ್ರು ಒಂಬತ್ತು ತಿಳಿಯುವುದಿಲ್ಲ.
ಹೌದು, ನಿನಗೆ ಒಂಬತ್ತು ತಿಳಿದವರು ಒಂದನ್ನೂ ಹೇಳುವುದಿಲ್ಲವಲ್ಲ, ಅದೇ ನನಗೆ ನೋವು.
ಹೌದೇನೆ? ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತೀಯ. ಯಾವ ವಿಷಯ ಹೇಳ್ತೀಯ ಅಂತ ನನ್ಗೆ ಅರ್ಥ ಆಗುದಿಲ್ಲ ಈಗ.
ಅಂದ್ರೆ ಏನೇ ನಾನೇ ಹೇಳಿಕೊಡೋದು ಅಂದ್ರೆ ಏನು?
ಅಂದ್ರೆ
ನಾನು ಒಂದನ್ನು ಒಂಬತ್ತು ಮಾಡ್ತೇನೆ?
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ,
ಮತ್ತೆ
ನಿಂದು
ಹ್ಮ್
ಹಸು ಮನಸ್ಸು,
ಹಾ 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 ಮುಗ್ಧ ಮನಸ್ಸು ನಾನು.
ಮುಗ್ಧ ಮನಸ್ಸು
ಓ, ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದಿಲ್ಲ ಇಲ್ಲ, ಹಾಗಾಗಿ ನಿನಗೇನು ಗೊತ್ತಾಗುದಿಲ್ಲ.
ಎಂಥದ್ದು ಇರೋದಿಲ್ಲವೇ. ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಹ್ಮ್ ಹ್ಮ್ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ.
ನೀನು ಬಾಲೆ, ಮುಗ್ಧ ಬಾಲೆ.
ಎಂತದ್ದು ಎಂತ?
ಇವಳು
ಬಾಲಿಕೆ ಕುಮಾರಿ ಚಾರು ಶೀಲೆಯೆಂದು ನಿನ್ನ ಕಾಂತ. ಬಾಲಿಕೆ ಕುಮಾರಿ ಚಾರು ಶೀಲೆ ಎಂದು ನಿನ್ನ ಕಾಂತ. ಬಾಲಿಕೆ ಕುಮಾರಿ ಚಾರು ಶೀಲೆ ಎಂದು ನಿನ್ನ ಕಾಂತ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ, ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ, ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ. ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತಿ, ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತಿ. ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ, ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತ.
ಇಟ್ಟುಕೊಂಡು ಈ ಚಂದ್ರಗಾವಿ ಶಲ್ಯವನ್ನ ಉಟ್ಟುಕೊಂಡು
ಹ ಹ
ಹೀಗೆ ಬಂದು ಮುಂದಿನ ಸಾಲಲ್ಲಿ ಕೂತು ನಾಳೆ.
ಹ್ಮ್ ಕೂತು
ಆಗುವ ರಾಮಚಂದ್ರನ ಪಟ್ಟಾಭಿಷೇಕವಾಗ್ತದೆ.
ಕಣ್ ತುಂಬಿಸಿಕೊಳ್ಬೇಕು, ಕಣ್ಣು ಕಾ ಕಣ್ಣು ತುಂಬಿಸಿಕೊಳ್ಳಿ.
ಅದನ್ನ ನೋಡ್ಬೇಕು. ಹಾಗೆ ನೀನು ಈ ಮುದಿ ಮಂಥರೆಯ ವಿವಾಹ ಮಹೋತ್ಸವವನ್ನು ನೋಡ್ಬೇಕು.
ಹ್ಮ್ ವಿವಾಹ ಮಹೋತ್ಸವ.
ಹೌದು, ಹಿಡಿಯೇ ಹಿಡಿ.
ಹಾ
ಬಹುಮಾನ ಕೊಡ್ತಾಳಂತ ಬಹುಮಾನ, ಉಡುಗೊರೆ ಕೊಡ್ತಾಳಂತ ಉಡುಗೊರೆ.
ಸಾಕಾಗ್ಲಿಲ್ವೇನೆ ಇದು?
ಯಾ ಯಾರಿಗೆ ಬೇಕು ನಿನ್ನ ಉಡುಗೊರೆ?
ಬೇರೆ ಬೇಕು, ಬೇರೆ ಬೇಕು.
ಅಲ್ಲವೇ, ನಾನು ಏನು ಹೇಳ್ತಾ ಇದ್ದೇನೆ?
ಹಾ ನಾಳೆ ದಿವಸ ಪಟ್ಟಾಭಿಷೇಕ ರಾಮನಿಗೆ.
ಆ ಪಟ್ಟಾಭಿಷೇಕ ಆದ ಏನ್ ಆಗ್ತದೆ ಅಂತ ನಿನಗೆ ಅದರ ಗೊತ್ತೇನೆ?
ಏನಾಗ್ತದ?
ಧರಣಿಯ ದೀಪದಿತ್ವ ರಾಮಗಾದರೆ, ಧರಣಿಯ ದೀಪದಿತ್ವ ರಾಮಗಾದರೆ ನಿನ್ನ, ಧರಣಿಯ ದೀಪದಿತ್ವ ರಾಮಗಾದರೆ ನಿನ್ನ ಭರತಗಾತನನಿ ಚಾಕರಿ ಹೌದಮ್ಮ. ಭರತಗಾತನನಿ ಚಾಕರಿ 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 ಹೌದಮ್ಮ. ತರುಣಿ ಜಾನಕಿ ಪಟ್ಟದರಸಿ ಆಗುವಳು, ತರುಣಿ ಜಾನಕಿ ಪಟ್ಟದರಸಿ ಪಟ್ಟದರಸಿ ಆಗುವಳು. ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ,
ಪರಿಚಾರಕಿ.
ಎಂತ ಎಂತ ನಾಯ್ತದ?
ನೀ ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ,
ಎಂತ ಎಂತ ಮಾಡುದು? ನಾ ಎಂತ ಮಾಡುದು?
ನೀ ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ, ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ, ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ ಪರಿಚಾರಿಯಾಪೆ, ನಿರತ ಸೇವಕ ವೃತ್ತಿ ನಿರತ ಸೇವಕ ವೃತ್ತಿ ಪರಿಚಾರಿಯಾಪೆ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ನಿರತ ಸೇವಕರೊತ್ತಿ ಪರಿಚಾರಿಯಾದೆ. ನಿರತ ಸೇವಕರೊತ್ತಿ ಪರಿಚಾರಿಯಾದೆ ಪರಿಚಾರಿಯಾದೆ. ನಿರತ ಸೇವಕರೊತ್ತಿ ಪರಿಚಾರಿಯಾದೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ನಿರತ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ಪರಿಚಾರಿಯಾಪೆ. ನಿರತ ಸೇವಕರೊತ್ತಿ ನಿರತ ಸೇವಕರೊತ್ತಿ ಪರಿಚಾರಿಯಾಪೆ.
ನಿರತ ಸೇವಕರುತ್ತಿ ಪರಿಚಾರಿಯ ನಿರತ ಸೇವಕರುತ್ತಿ ನಿರತ ಸೇವಕರುತ್ತಿ ಪರಿಚಾರಿಯ ನಿರತ ಸೇವಕರುತ್ತಿ ಹೊಕ್ಕಳು ಹೃದಯವ ಮಾಯಾ ರಕ್ತದಿ ಕದಡಿದಳು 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 ಕೈಕೆಯ ಅಂತಃಕರಣ. ಹೊಕ್ಕಳು ಹೃದಯವ ಮಾಯಾ ರಕ್ತದಿ ಕದಡಿದಳು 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 ಕೈಕೆಯ ಅಂತಃಕರಣ. ಆ
ಸೊಕ್ಕನ್ನಾಡಿಗಿಸಬೇಕು. ಸೊಕ್ಕು ನನಗಲ್ಲ, ಸೊಕ್ಕು ಇವಳಿಗೆ ಸೊಕ್ಕು, ಅಧಿಕಾರದ ಸೊಕ್ಕು, ಐಶ್ವರ್ಯದ ಸೊಕ್ಕು, ಸೌಂದರ್ಯದ ಸೊಕ್ಕು. ಈ ಸೊಕ್ಕನ್ನು ಮುರಿಯಲೇಬೇಕು. ಇಲ್ಲ ಇಲ್ಲ, ಅದಕ್ಕಿಂತಲೂ ಮುಖ್ಯವಾಗಿ ನನ್ನ ಆಸೆ ಈಡೇರಬೇಕು, ನನ್ನ ಆಸೆ ಈಡೇರಬೇಕು. ದಾಸಿಯಾಗಿ ನಾನು ಹೇಳಿದರೆ ಇವಳ ಮನಸ್ಸಿಗೆ ಹೋಗುವುದಿಲ್ಲ. ತಾಯಿಯಾಗಿ ಮಾತನಾಡಬೇಕು, ತಾಯಿಯಾಗಿ ಮಾತನಾಡಬೇಕು, ಮಾಯಾ ಮಾತೆಯಾಗಿ ಮಾತನಾಡಬೇಕು.
ಕೈಕ
ಏಯ್, ಹೋಗ್ತೀಯ ಇಲ್ಲಿಂದ? ಹೋಗ್ತೀಯ ಇಲ್ವಾ?
ಅಯ್ಯೋ ಕೈಕ, ನಾನು ನಿನ್ನ ಮನೆಯ ದಾಸಿಯಾಗಿ ಬದುಕಬೇಕೆಂಬ ಆಸೆ ನನಗಿಲ್ಲ ಮಗಳೇ. ಚಿಕ್ಕಂದಿನಿಂದ ನಾನು ನಿನ್ನನ್ನು ತಾಯಿಯಂತೆ ಸಾಕಿದ್ದೇನೆ, ತುತ್ತುಣಿಸಿ ಬೆಳೆಸಿದ್ದೇನೆ. ನೀನು ನನ್ನ ಮಗಳು, ನೀನು ನನ್ನ ಮಗಳು. ಭರತ, ಭರತ ನನ್ನ ಮೊಮ್ಮಗನೇ. ಏನು ಹೇಳಿದೆ? ಇಂತಹ ತಾಯಿ ಹೃದಯ ನನ್ನನ್ನು ನಾಯಿ ನಾಯಿ ಎಂದು ಕರೆದೆಯಲ್ಲ. ನನಗೆ ಬೇಸರವಿಲ್ಲ ಮಗಳೇ, ನನಗೆ ಬೇಸರವಿಲ್ಲ. ಆದರೆ ಆದರೆ ನಾಲ್ವರು ಮಕ್ಕಳೊಳಗೆ ಭೇದವನ್ನು ಇಕ್ಕಿದವಳು ಎಂದು ಹೇಳಿದೆಯಲ್ಲ, ಅದು ಅದು ನನ್ನ ಮನಸ್ಸಿಗೆ ಬಹಳವಾಗಿ ನೋವಾಗುತ್ತಿದೆ ಮಗಳೇ. ಆ ಮಕ್ಕಳ ಮೇಲೆ ನನಗೆ ಕ್ರೋಧವಿದ್ದಿದ್ದರೆ ಚಿಕ್ಕಂದಿನಲ್ಲೇ ಅವರ ಕತ್ತು ಹಿಸುಕಿಕೊಳ್ಳುತ್ತಿದ್ದೆ. ಹಾಗೆ ನಾನು ಮಾಡಲಿಲ್ಲ. ಮಕ್ಕಳಲ್ಲಿ ಎಂದೂ ಭೇದವನ್ನ ಎಣಿಸಲಿಲ್ಲ. ಹಾಗೆ ಭೇದವನ್ನೆಣಿಸಿದವನು ನಿನ್ನ ಗಂಡ. ಮಕ್ಕಳಲ್ಲಿ ಭೇದವನ್ನೆಣಿಸಿದವನು ನಿನ್ನ ಗಂಡ. ಭರತ ಊರಲ್ಲಿ ಇಲ್ಲ, ನಿನಗೆ ಇಂದಿನ ಸುದ್ದಿ ಗೊತ್ತಿಲ್ಲ. ನಾನು ದಾಸಿ ಬಂದು ನಿನಗೆ ಹೇಳಬೇಕೇನೆ ಈ ವಿಷಯವನ್ನ? ಕೈಕ, ಯೋಚನೆ ಮಾಡು ಕೈಕ, ಯೋಚನೆ ಮಾಡು. ನಿನ್ನ ಮೇಲೆ ಅವನಿಗೆ ಪ್ರೀತಿ ಇಲ್ಲ ಕೈಕ, ನಿನ್ನವರ ಮೇಲೂ ಪ್ರೀತಿ ಇಲ್ಲ, ಅಭಿಮಾನವಿಲ್ಲ.
ಯಾಕೆ ಹಾಗೆ ಹೇಳ್ತಿ?
ದಣಿದ ದೇಹಕ್ಕೆ ತಂಪು ಕೊಡುವ ದೇಹ ನೀನೆಂದು ನಿನ್ನನ್ನು ಪ್ರೀತಿಯಿಂದ ಕಾಣುತ್ತಿದ್ದಾರೆ. ಇಲ್ಲದಿದ್ದರೆ ನಿನ್ನ ಮೇಲೆ ಪ್ರೀತಿ ಇಲ್ಲ. ಅದಕ್ಕೆ ಸಾಕ್ಷಿ ಎಂದರೆ ನಿನ್ನವರ ಮೇಲೆ ಯಾರ ಮೇಲೂ ಪ್ರೀತಿ ಇಲ್ಲ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತೇನೆ? ಕಾಮೇಷ್ಟಿಯ ಕಾಮೇಷ್ಟಿಯಾಗದಲ್ಲಿ ನಿನ್ನ ತಮ್ಮನಿಗೆ ಯಾವ ಕೆಲಸ ಮಾಡಲು ಕೊಟ್ಟ? ಪರಿಚಾರಕಿ ಪರಿಚಾರಕಿ ಕೆಲಸವನ್ನ ಮಾಡಲಿಕ್ಕೆ.
ನನ್ನ ತಮ್ಮ ಯುಧಾಜಿತ್ತು
ಹಾ ಹಾ
ಪರಿಚಾರಕನ ಪರಿಚಾರಕನ
ಅದೇ ನಿನ್ನ ರೋಮಪಾದ. ಅವನಿಗೆ ಎಂತಹ ಸ್ಥಾನ ಕೊಟ್ಟ?
ನನ್ಗೇನಾಗ್ತದೆ?
ಸ್ವಾಗತ ಸಮಿತಿಯ ಅಧ್ಯಕ್ಷನನ್ನು ಮಾಡ. ಸ್ವಾಗತ ಸಮಿತಿಯ ಅಧ್ಯಕ್ಷರಾದರೆ ಬರುವ ಎಲ್ಲ ರಾಜ್ಯಗಳಿಂದ ಬರುವ ಮಹಾರಾಜರುಗಳು, ಪಂಡಿತರು, ಮಂತ್ರಿಗಳ ಸಖ್ಯದಲ್ಲಿ ಪರಸ್ಪರ ಚರ್ಚೆ ಮಾಡುತ್ತಾ ಅವನ ವ್ಯಕ್ತಿತ್ವ ವಿಕಸನ ಆಗಲು ದಾರಿಯಲ್ವೇನೆ? ಅವನಿಗೆ ಅದು ಬೇಕಿರಲಿಲ್ಲ. ಅಲ್ಲಿ ಭೇದವನ್ನೆಣಿಸಿದವನು ನಿನ್ನ ಗಂಡ ದಶರಥ. ನಾನು ಭೇದವನ್ನೆಣಿಸಿದ್ದೇನೆ. ತಾಯಿ ಅಂತ ನಿಮ್ಮೆಲ್ಲರನ್ನೂ ಜೋಪಾನ ಮಾಡಿದವಳು. ನಾನು ಭೇದ ಎಣಿಸಿದ ನಿನ್ನೆ. ವಿಚಾರ ಮಾಡು. ಕೈಕ ಕೈಕ.